ಹಾಯ್ ಹೆಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತೀನಿ. ಮೊದಲನೇದಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ thanks ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಮುಂದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋವನ್ನು ಶುರು ಮಾಡ್ತೀನಿ. ಇವತ್ತು ಬುಧವಾರ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ತಿಂಡಿ ತಿಂದು ಆಫೀಸಿಗೆ ಹೋದೆ. ಇವತ್ತು ನನಗೆ ತಿಂಡಿ ಚಿತ್ರಾನ್ನ ಹಾಗೆ ಕಾಫಿ ಇತ್ತು. ಅದನ್ನು ತಿನ್ಕೊಂಡು ಸೀದಾ ಆಫೀಸಿಗೆ ಹೋಗಿ ಬೀಗ ತೆಗೆದು ಹೋದೆ. ಇದು ನಮ್ಮ ಆಫೀಸ್ ವ್ಯೂಸ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇನ್ನು ನಮ್ಮ ಆಫೀಸ್ ಮುಂದಗಡೆ ಈ ರೀತಿ ಹಸಿರು ಗಿಡಗಳಿದೆ, ಪುಟಾಣಿ ಪುಟಾಣಿದು ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಸೀದಾ ಆಫೀಸ್ ಒಳಗೆ ಹೋಗಿ ಮಿರರಲ್ಲಿ ಮಾಮೂಲಿ ಒಂದು ಸ್ನ್ಯಾಪ್ಸ್ ತಗೊಂಡೆ. ಅದಾದ್ಮೇಲೆ ನೀರು ಕುಡಿದು ನನ್ನ ವರ್ಕ್ನ ಶುರು ಮಾಡಿದೆ. ಇದು ಜಾಸ್ತಿ ಏನು ಕೆಲಸ ಇರಲಿಲ್ಲ, ಹಾಗಂತ ಕೆಲಸ ಮಾಡದೆ ಇರೋಕಂತೂ ಆಗಲ್ಲ, ಇರೋ ಕೆಲಸನೇ ಮುಗಿಸ್ಕೊಂಡೆ. ಇವತ್ತು ನಮ್ಮ ಆಫೀಸಲ್ಲಿ ಸ್ಪೆಷಲ್ ಆಗಿ ಅಡುಗೆ ಮಾಡಿಸಿದ್ರು. ಸ್ಟೂಡೆಂಟ್ಸ್ ಮತ್ತೆ ಕೊಲೀಗ್ಸ್ ಸೇರಿ ಚಿಕನ್ ಸಾಂಬಾರ್, ಪಲಾವ್ ಎಲ್ಲ ಮಾಡಿದ್ರು. ಸಖತ್ತಾಗಿತ್ತು ಟೇಸ್ಟ್. ಉತ್ತರ ಕರ್ನಾಟಕದ ರೊಟ್ಟಿ ಜೊತೆಗೆ ಚಿಕನ್ ಸಾಂಬಾರ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಚಿಕನ್ ಸಾಂಬಾರ್, ಪಲಾವ್, ಕ್ಯಾರೆಟ್, ಬೀಟ್ರೋಟ್, ಮೊಸರು ಬಜ್ಜಿ, ಈರುಳ್ಳಿ ಎಲ್ಲಾನು ಇತ್ತು. ಇವೆಲ್ಲರ ಜೊತೆಗೆ ನಾವು ಚೆನ್ನಾಗಿ ಊಟನ ಮಾಡಿದ್ವಿ. ಇವತ್ತು ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಆಫೀಸಲ್ಲಿ ಇಷ್ಟೊಂದು ಜನರಿಗೆ ಅಡುಗೆ ಮಾಡಿ ಇಷ್ಟೊಂದು ಜನ ಒಟ್ಟಿಗೆ ಕೂತು ಸಂತೋಷವಾಗಿ ಊಟ ಮಾಡಿದ್ದು. ಯಾವಾಗಲೂ ಕೂಡ ಮ್ಯಾಗಿ, ಪಾಸ್ತಾ ಹೀಗೆ ಐದು ನಿಮಿಷದೊಳಗೆ ಯಾವುದಾಗುತ್ತೆ ನೋಡಿ ಅದನ್ನು ಮಾಡ್ಕೊಂಡು ತಿಂತಿದ್ವಿ. ಬಟ್ ಫಸ್ಟ್ ಟೈಮ್ ಈ ಥರ ನಾನ್ ವೆಜ್ ಊಟ ಮಾಡಿದ್ವಿ. ಎಲ್ಲರೂ ಕೂಡ ಫುಲ್ ಖುಷಿ ಖುಷಿಯಾಗಿ ಫ್ಯಾಮಿಲಿ ಥರನೇ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಅಂತೂ ಸಖತ್ತಾಗಿತ್ತು. ಇನ್ನು ಇವತ್ತು ನಮ್ಮ ಆಫೀಸ್ಗೆ ಆಫೀಸ್ ಕೊಲೀಗ್ ಮಗಳೊಬ್ರು ಬಂದಿದ್ರು. ಈ ಹುಡುಗಿ ಅಂತೂ ಸಿಕ್ಕಾಪಟ್ಟೆನೆ ಚೂಟಿ, ಎಲ್ಲರ ಹತ್ರನೂ ಕಾಲು ಎಳ್ಕೊಂಡು ಎಲ್ಲರ ಕೈಲೂ ಕೂಡ ಕಿತ್ಲಾಡ್ಕೊಂಡು ಸಖತ್ತಾಗಿ ಕ್ವಾಟ್ಲೆ ಕೊಡ್ತಿದ್ಲು. ಸಿಕ್ಕಾಪಟ್ಟೆ ಚೂಟಿ ಇದ್ದಾಳೆ, ಕರಾಟೆ ಕ್ವೀನ್ ಬೇರೆ. ಯಾರೇನು ಜಾಸ್ತಿ ಮಾತಾಡಿದ್ರು ಹಾಗೆ ಕರಾಟೆ ಲುಕ್ ಕೊಟ್ಬಿಡ್ತಾಳೆ. ಸಖತ್ ಮಜಾ ಮಾಡಿದ್ವಿ ಈ ಹುಡುಗಿ ಅಂತೂ ಇವತ್ತು ಬಂದಾಗಿಂದ ಆಫೀಸ್ಗೆ.
ಇವಳ ಥರ ಇನ್ಯಾರು ಸಿಗಲ್ಲ.
ಇದಾದಮೇಲೆ ಇವಳ ಜೊತೆ ಹಾಗೂ ನನ್ನ ಆಫೀಸ್ ತಂಗಿ ಅಂದರೆ ಕೊಲೀಗ್ ಜೊತೆ ಒಂದು trending ರೀಲ್ಸ್ ಮಾಡಿದೆ. ಇನ್ನು ಇದಾದಮೇಲೆ ಟೀ ಮಾಡೋಣ ಅಂತ ಹೋದ್ವಿ. ಆ್ಯಕ್ಚುಲಿ ನಾನು ಟೀ ಮಾಡಿಲ್ಲ, ನಮ್ಮ ಆಫೀಸ್ ಕೊಲೀಗ್ ನೇಹಾ ಅಂತ ಒಬ್ಬರಿದ್ದಾರೆ, ಅವರು ಟೀ ಮಾಡ್ತಾರೆ. ಇವರಂತೂ ಸಖತ್ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇವರ ಅಡುಗೆಗಳನ್ನು ತೋರಿಸುವ ಪ್ರಯತ್ನ ಮಾಡ್ತೀನಿ. ಇವ್ರ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಟೀ ಆದಮೇಲೆ ಎಲ್ಲರೂ ಕೂಡ ಟೀ ಕುಡಿದು ಹರಟೆ ಹೊಡಿತಾ ಆಫೀಸ್ಗೆ ಬಾಯ್ ಹೇಳಿ ಎಲ್ಲರೂ ಅವ್ರವ್ರ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನನ್ನ dailyvlog. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಾಗಿ ನೋಡ್ತಾ ಇರಿ ಸೌಜು ಪೂಜಾ ವ್ಲಾಗ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ. ಇದೇ ರೀತಿ ಮುಂದಕ್ಕೂ ಕೂಡ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for the watching.